ಅದಕ್ಕೋಸ್ಕರ ಹೇಳೋದು ಪದೇ ಪದೇ ಎಲ್ಲಾನು ಚೆಕ್ ಮಾಡಿ ನೋಡ್ಕೊಳ್ಳಿ ಅಂತ. ಆದ್ರೆ ಇವ್ರು ಮಾಡಿರುವಂತ ಕೆಲಸ ಏನಪ್ಪಾ ಅಂತಂದ್ರೆ, ಲ್ಯಾಪ್ಟಾಪ್ ಅಲ್ಲಿ ವರ್ಕ್ ಮಾಡ್ತಾ ಇದ್ರಂತೆ. ವರ್ಕ್ ಮಾಡಿ ಲ್ಯಾಪ್ಟಾಪ್ ಆಫ್ ಮಾಡಿದಾರೆ. ಅದಕ್ಕೆ ಪ್ಲಗ್ ಪಾಯಿಂಟ್ ಇರುತ್ತಲ್ಲ, ಮೇನ್ ಸ್ವಿಚ್, ಇದನ್ನ ಆಫ್ ಮಾಡಿಲ್ಲ, ಆನ್ ಅಲ್ಲಿ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಎರಡು ದಿನ ಹೋಗ್ಬಿಟ್ಟು ಬರೋ ಅಷ್ಟರಲ್ಲಿ ಆಲ್ರೆಡಿ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಹಂಗಂದ್ರೆ ಲ್ಯಾಪ್ಟಾಪ್ ಅಲ್ಲಿ ಮೇನ್ ಸ್ವಿಚ್ ಇಂದ ನಿಮ್ಗೆ ಲ್ಯಾಪ್ಟಾಪ್ ಗೆ ಸಪ್ಲೈ ಮಾಡುವಂತ ಬ್ಯಾಟ್ರಿ ಹೀಟ್ ಆಗಿ ಬಸ್ಟ್ ಆಗಿ, ಇಲ್ಲಿಂದ ಲ್ಯಾಪ್ಟಾಪ್ ಬಸ್ಟ್ ಆಗಿ, ಆಮೇಲೆ ಪವರ್ ಶಾರ್ಟ್ ಸರ್ಕ್ಯೂಟ್ ಆಗಿ ಇಡೀ ಮನೆ ಹತ್ಕೊಂಡು ಎಲ್ಲ ಸುಟ್ಟೋಗಿದೆ. ಏನು ಉಳ್ಕೊಂಡಿಲ್ಲ. ಅಕ್ಕಪಕ್ಕ ಮನೆಯವರೆಲ್ಲ ಅವ್ರಿಗೆ ಬೆಂಕಿ ಹತ್ಕೊಂಡಿದೆ ಮನೆ ಅಂತ ಹೇಳಿದ್ಮೇಲೆ ಊರಿಂದ ಓಡ್ ಬಂದು ಎಲ್ಲಾನು ಆರಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಹೇಳೋದು, ನೀವೆಲ್ಲರೂ ಊರ್ಗ್ ಹೋಗ್ಬೇಕು ಅಂತ ಅಂದ್ರೆ ದಯವಿಟ್ಟು ಹೇಳ್ತೀವಿ, ಎಲ್ಲಾ ಸ್ವಿಚ್ ಗಳನ್ನು ಆಫ್ ಮಾಡಿ. ಚಾರ್ಜಿಂಗ್ ಆಗಿರ್ಬೋದು, ನಿಮ್ದು ಗ್ಯಾಸ್ ಹೀಟರ್ ಆಗಿರ್ಬೋದು, ಗ್ಲೀಸರ್ ಆಗಿರ್ಬೋದು, ಪ್ರತಿ ಒಂದನ್ನು ಆಫ್ ಮಾಡ್ಕೊಂಡು ಹೋಗಿ. ಕರೆಂಟ್ ಫ್ರೀ ಬರುತ್ತೆ ಅಂತ ಹೇಳಿ ಆನ್ ಮಾಡ್ಬಿಟ್ಟು ಬಿಟ್ಬಿಟ್ಟು ಹೋದ್ರೆ ಇದೇ ತರ ಆಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ಚಾರ್ಜರ್ ಗಳನ್ನ ಮೇನ್ ನೋಡ್ಕೊಳ್ಳಿ. ಮತ್ತೆ ಹಳೆ ಎಕ್ವಿಪ್ಮೆಂಟ್ಸ್ ಯಾವ್ದಿರುತ್ತೆ, ಚಾರ್ಜರ್ ಆಗಿರ್ಬೋದು, ಬೇರೆ ಹಳೆ ಐಟಮ್ಗಳನ್ನ ಏನೇನ್ ಯೂಸ್ ಮಾಡ್ತಾ ಇರ್ತಾರೆ ಎಲೆಕ್ಟ್ರಿಕ್ ಐಟಮ್ಗಳನ್ನ, ಅದನ್ನ ಆದಷ್ಟು ಚೇಂಜ್ ಮಾಡ್ಕೊಳ್ಳಿ. ವರ್ಷ ವರ್ಷಕ್ಕೂ ಅದು.